Hi friends, welcome to my YouTube channel R A Kamadhenu. ಇವತ್ತಿನ ವಿಷಯ, ಮನೆಯಲ್ಲಿ ಎಷ್ಟು ದೀಪ ಹಚ್ಚಿದರೆ ಒಳ್ಳೆಯದು ಮತ್ತು ಏನು ಫಲ. ಒಂದು ದೀಪ ಹಚ್ಚಬಾರದು. ಎರಡು ದೀಪ ಹಚ್ಚಿದರೆ ತಂದೆಯ ಆಯುಷ್ಯು ಹೆಚ್ಚುತ್ತದೆ. ಮೂರು ದೀಪ ಹಚ್ಚಬಾರದು. ನಾಲ್ಕು ದೀಪ ಹಚ್ಚಿದರೆ ತಾಯಿಗೆ ಒಳ್ಳೆಯದು. ಐದು ದೀಪ ಹಚ್ಚಿದರೆ ಮಕ್ಕಳಿಗೆ ಶ್ರೇಯಸ್ಸು. ಆರು ದೀಪ ಹಚ್ಚಿದರೆ ಶತ್ರುಗಳ ಕಾಟದಿಂದ ಮುಕ್ತಿ. ಏಳು ದೀಪ ಹಚ್ಚಿದರೆ ಕುಟುಂಬದಲ್ಲಿ ನೆಮ್ಮದಿ ಹೆಚ್ಚುತ್ತದೆ. ಎಂಟು ದೀಪ ಹಚ್ಚಿದರೆ ಕುಟುಂಬದ ಸದಸ್ಯರ ಆಯುಷ್ಯು ಹೆಚ್ಚುತ್ತದೆ. ಒಂಬತ್ತು ದೀಪ ಹಚ್ಚಿದರೆ ಸೌಭಾಗ್ಯ ಹೆಚ್ಚಾಗುತ್ತದೆ ಹೆಣ್ಣು ಮಕ್ಕಳಿಗೆ. ಹತ್ತು ದೀಪ ಹಚ್ಚಿದರೆ ಕಷ್ಟಗಳು ದೂರವಾಗುತ್ತವೆ. ಹನ್ನೊಂದು ದೀಪ ಹಚ್ಚಬಾರದು. ಹನ್ನೆರಡು ದೀಪ ಹಚ್ಚಿದರೆ ಸಾಲಬಾಧೆಯಿಂದ ಮುಕ್ತಿ. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಕಮೆಂಟ್ ಮಾಡಿ ಫ್ರೆಂಡ್ಸ್.